ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಆಮೇಲೆ ಸಾರ್ವಜನಿಕರು ಒಂದು ಗಮನಿಸ್ಬೇಕು, ಒಂದ್ ಗಮನಿಸ್ಬೇಕು, ಸರ್ಕಾರಿ ಕಚೇರಿ ಸರ್ಕಾರಿ ಕಚೇರಿ ಸಾರ್ವಜನಿಕರ ಕಚೇರಿ, ಸರ್ಕಾರಿ ಹಾಸ್ಪಿಟಲ್ ಕೂಡ ಸಾರ್ವಜನಿಕರು.
ನಿಧಾನಕ್ಕೆ ಮಾತಾಡಪ್ಪ ನೀನು. ಏನ್ ಜೋರ್ ಮಾಡಿಲ್ಲ.
ಇಲ್ಲಿ ನೀವು ಮಾತಾಡ್ಬಿಡಿ ಸುಮ್ನೆ, ಅವ್ರ ಅವ್ರ ಹತ್ರ ಏನು ಮಾತಾಡ್ಬಿಡಿ ನೀವು.
ರೌಡಿ ತರ ಮಾತಾಡ್ತಿರೋರು.
ಸರಿ ಸರಿ ಮಾತಾಡಿ ಸರಿ.
ಸರ್ಕಾರಿ ಕಚೇರಿ ಆಗ್ಲಿ ಯಾವ್ದೇ ಆಗ್ಲಿ, ಇನ್ಕ್ಲೂಡಿಂಗ್ ಡಿ ಸಿ ಆಫೀಸ್ ಕೂಡ ಅದು ಸರ್ಕಾರಿ ಕಚೇರಿ ಆಗಿರುತ್ತೆ, ಅವ್ರದ್ದು ಪ್ರೈವೇಟ್ ಕ್ಯಾಬಿನ್ ಅಲ್ಲ. ಅಲ್ಲಿ ಸಾರ್ವಜನಿಕರು ವಿಡಿಯೋ ಮಾಡ್ಬೋದು, ಲೈವ್ ವಿಡಿಯೋ ಮಾಡ್ಬೋದು. ಅಂದ್ರೆ ವಿಡಿಯೋ ಅಂದ್ರೆ ಸುಮ್ ಸುಮ್ನೆ ಮಾಡೋದಲ್ಲ. ಅಲ್ಲಿ ಯಾರೋ ಲೇಡೀಸ್ ಕೂತ್ಕೊಂಡಿದ್ರೆ ಅವ್ರು ಏನೋ ಮಾಡ್ತಾರೆ, ಅದನ್ನೆಲ್ಲ ವಿಡಿಯೋ ಮಾಡೋದಿಲ್ಲ. ಏನ್ ಉದ್ದೇಶಕ್ಕೆ ಹೋಗಿರ್ತೀರಿ, ಏನ್ ನಿಮ್ಗೆ ಅನ್ಯಾಯ ಆಗ್ತದೆ ಅದನ್ನ ಲೈವ್ ವಿಡಿಯೋ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ, ಆಯ್ತಾ? ಇದನ್ನ ಏನ್ ನಮ್ ಪಕ್ಷ ಇಲ್ಲಿರುವ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ, ನೀವು ಗಮನಿಸಬಾರ್ದು. KRS ಪಕ್ಷ ಯಾವ ರೀತಿ ಜನರ ಪರವಾಗಿ ಪ್ರಶ್ನೆ ಮಾಡುತ್ತೆ, ಯಾವ್ದನ್ನು ಹೊರಗಡೆ ಇವ್ರು ತೋರ್ಸ್ಕೋಬಾರ್ದು, ಅವಾಯ್ಡ್ ಮಾಡ್ಬೇಕಂತ ಅವಾಯ್ಡ್ ಮಾಡ್ತಾ ಇದಾರೆ. ಇಲ್ಲಿ ಯಾವ್ದು ಮೇನ್ ಏನ್ ಡಾಕ್ಟರ್ ಇದ್ದಾರೆ, ಇದ್ರ ಮೇನ್ ಸಿದ್ದಣ್ಣ ಗೌಡ್ರಲ್ಲ, ಅವರಿಗೆ ಫೋನ್ ಮಾಡದ
ಇದು ಓದ್ಬಿಟ್ಟು ಹೇಳು, ನೀನ್ ಬಿಡಲ್ಲ ಅಂದಲ್ಲ.
ನೀವು ಅವ್ರು ತೀರ್ಥ
ಯಾವ್ದಾರ ದಾಖಲೆ ಇದ್ರೆ ತೋರ್ಸಂದ್ರ ನಾವು ದಾಖಲೆ ತೋರಿಸ್ತಾ ಇದೀವಿ.
ಏ ನಮ್ ಸೂಪರ್ವೈಸರ್ ಬರ್ತಾರ, ಅವ್ರ ಹತ್ರ ಮಾತಾಡ್ರಿ.
ಸಿದ್ದಣ್ಣ ಗೌಡ್ರಿಗೆ ಫೋನ್ ಮಾಡೋದು.
ಸಿದ್ದಣ್ಣ ಗೌಡ್ರಿ
ನಮಗೇನು
ಎಲ್ಲಿ ಸೂಪರ್ವೈಸರ್ ನಂಬರ್ ತಗೋ
ಅಲ್ಲಪ್ಪ, ಯಾರಿಗಾರ ಕಳ್ಸು ಸೂಪರ್ವೈಸರ್ಗೆ. ನೀನ್ ಹೇಳು, ಯಾವ್ದಾರ ಆದೇಶ ಐತೆ ಅಂದಲ್ಲ, ಹೇಳು.
ಏ ಸೂಪರ್ವೈಸರ್ ಯಾರಿಗೆ ಫೋನ್ ಮಾಡಿದ್ರ?
ಇರಪ್ಪ
ಫೋನ್ ಮಾಡಿದ್ರಣ?
ಸರಿ ಸರಿ,
ತೀರ್ಥ, ಅವ್ರ ಸೂಪರ್ವೈಸರ್
ಸರ್
ಇವ್ರು ಓದ್ಬಿಟ್ಟು ಹೇಳು.
ಫೋನ್ ಮಾಡು.
ಅಲ್ಲಿ ಯಾರಿಗೆ ಫೋನ್ ಮಾಡಿ ಕೇಳೋಣ ಸರ್.
ಸರ್ ಒಂದ್ ನಿಮಿಷ ತಡಿ. ಯಾರಿಗೆ ಫೋನ್ ಮಾಡಿದ್ದೀರಾ?
ಸುಪೀರಿಯರ್ ಯಾರು ಯಾರಪ್ಪ ಅವ್ರ ಹೆಸರೇನಪ್ಪ?
ಸೂಪರ್ವೈಸರ್ ಫೋನ್ ನಂಬರ್ ಫೋನ್ ಮಾಡ್ಕೊಡ್ರಿ, ಫೋನ್ ಮಾಡ್ಕೊಡ್ರಿ.
ಮಾಡಿ.
ಈಗ
ಬಹಳಷ್ಟು ಬಹಳಷ್ಟು ಇಲ್ಲಿ ನ್ಯೂನತೆಗಳಿದಾವೆ.
ಇನ್ನೊಂದ್ ಲೈವ್ ವಿಡಿಯೋದಲ್ಲಿ ತೋರಿಸ್ರಿ. ಇವರು ಅವನೇ ಕೇಳಿದ್ರು, ನಿಮ್ಮ ಹತ್ರ ಆದೇಶ ಇದೆ ಏನಿದೆ ಅಂತ ಕೇಳಿದ್ರು. ದಯವಿಟ್ಟು ನೋಡ್ಬೇಕು, ಸರ್ಕಾರಿ ಆದೇಶ ಏನಿದೆ
ನಾವು ಕಚೇರಿ ಒಳಗೆ ವಿಡಿಯೋ ಮಾಡಬಾರ್ದು ಅನ್ನೋ ಆದೇಶ ಕಾಪಿ ಇದೆ, ನಿಮ್ಗೆ ಕೊಡಿ ನಮಗೆ.
ಇಲ್ಲಿ ನೋಡಿ ನೋಡಿ ವಾದ ಮಾಡ್ಬಿಡಿ ಒಂದ್ ನಿಮಿಷ ಇಲ್ಲಿ ತೀರ್ಥ.
ತೋರಿಸ್ತಾ ಇದೀವಿ
ಪೇಷಂಟ್ ಯಾರ ಸೈಡ್ ನಿಂತ್ಕೊಳ್ರಿ, ಸೈಡ್
ನಾವು.
ಆಮೇಲೆ
ನಿಂತ್ಕೊಳ್ರಿ.
ಸರ್ಕಾರಿ ಆದೇಶ ತೋರಿಸ್ತಾ ಇದೀವಿ, ನಿಮ್ಮ ಆದೇಶ ಏನಾದ್ರು ವಿಡಿಯೋ ಮಾಡ್ಬಾರ್ದು ಅನ್ನೋದಿದೆ, ನೀವು ತಗೊಂಡ್ ತೋರ್ಸು.
ತೀರ್ಥ ತೀರ್ಥ ಅವ್ರದ್ದೇನ್ ಕೆಲ್ಸ ಇರುತ್ತೆ ಅವ್ರು ಮಾಡಿರ್ತಾರೆ, ಅವ್ರು ಅಯ್ಯರಿಗೆ ಕೇಳಿದ.
ಅವ್ರ ಕೆಲ್ಸ ಏನಿದೆ, ಒಳಗಡೆ ಬಿಡ್ಬೇಕು ಬಿಡ್ಬಾರ್ದು ಅನ್ನೋದು ಅಷ್ಟೇ ಇರ್ತಾವ
ಕೆಲಸ ಇದೆಯಾ?
ಒಂದ್ ನಿಮಿಷ
ಕೆಲ್ಸ.
ಒಂದ್ ನಿಮಿಷ ಒಂದ್ ನಿಮಿಷ ಒಬ್ರು ಒಬ್ಬರು ಮಾತಾಡಿ, ಯಾರು ಮಾತಾಡ್ಬೇಡಿ.
ಒಂದ್ ನಿಮಿಷ. ಆಮೇಲೆ ಇನ್ನೊಂದ್ ಮಾಹಿತಿ ನೋಡ್ರಿ, ಇನ್ನೊಂದ್ ಮಾಹಿತಿ, ಅದೇ ಟಿವಿ, ಈಗ ಟಿವಿ ನ್ಯೂಸ್ ಚಾನೆಲ್ ಅವ್ರು ಬರ್ತಾರೆ, ಯಾರೋ ಎಂ ಎಲ್ ಎ ಒಂದ್ ಹಣ್ಣು ಕೊಡಕ್ ಬರ್ತಾನೆ, ಒಂದೇನೋ ಬರ್ತಡೆ, ಅಲ್ಲಿ ಅವ್ನು ಕವರ್ ಮಾಡಲ್ಲ.
ಹಾ, ಅವಾಗ ವಿಡಿಯೋ ವಿಡಿಯೋ ಪರ್ಮಿಷನ್ ಕೇಳ್ತೀರಾ
ಹಾಸ್ಪಿಟಲ್ ಒಳಗಡೆ ಏನ್ ನಡೀತಿದೆ, ಪೇಷಂಟ್ ಗಳಿಗೆ ಏನ್ ಆಗ್ತಿದೆ ಅಂತ ಹೇಳಿ ಕವರ್ ಮಾಡಲ್ಲ. ಅವರಿಗೆ ಎಕ್ಸ್ಟ್ರಾ ಪರ್ಮಿಷನ್ ಎಲ್ಲಿಂದ ಬರುತ್ತೆ? ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಜನಸಾಮಾನ್ಯರು ನಿಮ್ಗಾಗಿರುವ ಅನ್ಯಾಯವನ್ನ ನೀವು ಪ್ರಶ್ನೆ ಮಾಡ್ಬೇಕು.
ನೋಡ್ರಿ ಅಣ್ಣ, ಏನಾರ ಕೇಳಿದ್ರೆ ಇದೆಲ್ಲ ವಿಡಿಯೋಗೆ ತೋರಿಸ್ರಿ.
ಸುಮ್ನೆ ಇಲ್ಲಿ ಫೆಸಿಲಿಟಿ ಸಿಗಲ್ಲ ಅಂತ ಹೋಗಿ ಲಕ್ಷಾಂತರ ರೂಪಾಯಿ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಕೊಟ್ಬಿಟ್ಟು ಯಾಕೆ ನೀವು ಇದ್ ಮಾಡ್ತಾ ಇದ್ದೀರಾ?
ನೀವು ಎಂ ಎಸ್ ಇದರಿಂದ ಎಂಟ್ರೆನ್ಸ್ ಇಂದ ಹೋಗ್ಬೇಕಂತೆ.
ನಾವು ಅಲ್ಲಪ್ಪ, ನೀನ್ ಕರ್ಸಪ್ಪ ಇಲ್ಲಿ
ಹೋಗ್ಬೇಕಂತ ಹೋಗೋದಿದ್ರೆ ಅಲ್ಲಿಂದ ಹೋಗಿ.
ಬರ್ರಿ ಬರ್ರಿ.
ಇಲ್ಲೇ ಕರ್ಸಪ್ಪ, ಇಲ್ಲ ನೀ ಸೈಡಿಗೆ ಬರಪ್ಪ.
ನಾವ್ ಅಲ್ಲಿ ಹೋಗಲ್ಲ, ಇಲ್ಲೇ ಕರ್ಸು.
ಹೇಳೋ ಹಾಗಿಲ್ಲ, ಇಲ್ಲ ನೀವು ಕಳಿಸಿಲ್ಲ ನಾವು ಧರಣಿ ಕೊಡ್ಬೇಕಾಗುತ್ತೆ.
ಎಂ ಎಸ್ ಗೇಟ್ ಮೇನ್ ಎಂಟ್ರೆನ್ಸ್
ಇಲ್ಲ ಇಲ್ಲ ಇಲ್ಲ,
ನೀವು ಕರ್ಸ್ಬೇಕು
ಅಲ್ಲಿಂದನೇ ಹೋಗ್ಬೇಕು.
ಈಗ ಮೆಡಿಸಿನ್ ಇರೋದೆಲ್ಲಿ?
ಇಲ್ಲ, ನಾವು ಧರಣಿ ಕೊಡ್ಬೇಕಾಗುತ್ತೆ.
ಸರ್, ಕರ್ಸಿ ಸರ್ ಹಂಗ್ರೆ.
ಈಗ ಅವ್ರನ್ನ
ಅಲ್ಲ ಸರ್, ನಮ್ಮಿಂದ ಯಾರಿಗೂ
ಇದು ನನ್
ಅಲ್ಲ ಪೊಲೀಸ್.
ಸಿದ್ದಣ್ಣಗೌಡ ಅವ್ರ ನಂಬರ್ ತಗೊಳ.
ಅಲ್ಲಪ್ಪ, ನಮ್ಮಿಂದ ಏನ್ ತೊಂದ್ರೆ ಆಗ್ತಿದೆ ಅದನ್ನೆಲ್ಲ ತೋರಿಸಿ, ಇಲ್ಲಿರೋ ತೊಂದ್ರೆ ತೋರ್ಸದೆ ತೊಂದ್ರೆನಾ ನಿಮಗೆ?
ದಯವಿಟ್ಟು ಸಾರ್ವಜನಿಕರು ಮಾತ್ರೆ ಯಾರೋ ಹೊರಗಡೆ ಬರೆದು ಕೊಟ್ರೆ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ.
ಅಲ್ಲೇ
ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಮುಖ್ಯವಾಗಿರುವಂತ ಮಾತ್ರೆ, ಇಂಜೆಕ್ಷನ್ ಎಲ್ಲವೂ ಇಲ್ಲೇ ಕೊಡ್ಬೇಕು, ಅವ್ರು ಹೊರಗಡೆಯಿಂದ ತನ್ನಿ ಅಂತ ಹೇಳಾಗಿಲ್ಲ ನಿಮ್ಮ ಹತ್ರ. ಅದನ್ನೆಲ್ಲ ನಮ್ಮ ಗಮನ ಕೊಡಿ, ನೀವು ಪ್ರಶ್ನೆ ಮಾಡಿ ದಯವಿಟ್ಟು.
ಯಾರ ಇವರು ರವೀಂದ್ರ ಅಂತ ಹೇಳಿ ಏಜೆನ್ಸಿ ಮಾತಾಡ್ತಾ ಇರೋದು, ಅವರಲ್ಲ.
ಹಾ, ಮತ್ತೆ ಓಕೆ ಓಕೆ ಮಾತಾಡಿ. ಮತ್ತೆ ಒಳಗಡೆ ಯಾರಾದ್ರೂ ನರ್ಸು ಯಾರಾದ್ರೂ ಆಗ್ಲಿ, ಹೌಸ್ ಕೀಪರ್ ಆಗ್ಲಿ, ನಿಮ್ಗೆ ಏನಾದ್ರು ದುಡ್ಡು ಗಿಡ್ ಕೇಳಿದ್ರೆ ನಮಗೆ ಕರೆ ಮಾಡಿ, ನಾವ್ ಇರ್ತೀವಿ, ಜೊತೆಲಿ ಇರ್ತೀವಿ ಕೆ ಆರ್ ಎಸ್ ಪಕ್ಷದವರು.
ಈಗ ಒಂದು ಕೆಲಸ ಮಾಡಿ.
ಹಾ ಬರ್ರಿ. ಯಾರ್ದು
ಇನ್ಚಾರ್ಜ್ ಯಾರಿಗೆ ಫೋನ್ ಮಾಡಿದ್ದೀಗ?
ಅವನು
ಮನುನ ಯಾರು?
ಸಿದ್ದಣ್ಣಗೌಡ್ರು ಯಾರೋ ನಂಬರ್ ಫೋನ್ ಮಾಡಿ ಆಯ್ತಾ ನಿಮ್ಮ ಹತ್ರ?
ಅಲ್ಲ ಅಲ್ಲ ಸರ್, ಇವಾಗ ಯಾರಿಗೆ ಫೋನ್ ಮಾಡಿದ್ರಿ ಕರ್ಸ್ರಿ.
ತಡೀರಿ ತಡೀರಿ, ಅವರೆಲ್ಲ ಊಟಕ್ಕೆ ಹೋಗಿರ್ತಾರೆ, ಬರ್ಲಿ ಬೇಕಾದ್ರೆ ಅವ್ರ ತರ ಕರ್ಸ್ಕೊಳ್ಳಿ ಕೊಡ್ರಿ ಅವ್ರು.
ನೀವು ಫೋನ್ ಮಾಡ್ರಿ ಹೇಳ್ತೀನಿ.
ನೋಡ್ರಿ ಸಿದ್ದಣ್ಣ ಗೌಡ ನಂಬರ್ ಫೋನ್ ಮಾಡೋಣ.
ನಾವು ಫೋನ್ ಮಾಡ್ಬೇಡ ಸರ್, ನಾವು ಫೋನ್ ಮಾಡೋದ್ ಬೇಡ ಸರ್, ಕರ್ಸ್ರಿ ಅವ್ರಿಗೆ, ಇಲ್ಲ ಒಳಗಡೆ ಬಿಡ್ರಿ ಸರ್.
ರಾಜೇಂದ್ರ ಅವರೇ, ನಿಮ್ಗೆ ನಿಮ್ಗೆ ಗೊತ್ತಾಗಲ್ಲ.
ನಾವ್ ಯಾಕೆ ಫೋನ್ ಮಾಡ್ಬೇಕು ಸರ್?
ಅದು ಏನ್ ಮಾತ್ರೆ ಅದು?
ಇದೊಂದು ತಗೊಳಪ್ಪ, ಲೈವ್ ತಗೊಳಪ್ಪ
ನಾವು ಬರ್ದಿದ್ದ ಅಂದ್ರೆ ಎಲ್ಲವೂ ಇಟ್ಟಿರಲ್ಲ, ಆದ್ರೆ ಬೇಸಿಕ್ ಅಂತ ಇರುತ್ತೆ.
ಸರ್. ಯಾವ ಟ್ಯಾಬ್ಲೆಟ್ಸ್
ಬರ್ರಿ
ಪೇಷಂಟ್ ಪೇಷಂಟ್ ಬಿಡ್ರಪ್ಪ ಈ ಕಡೆ, ಈ ಕಡೆ ಸೈಡಿಗೆ ಬರ್ರಿ.
ಕೊಡಿ
ಸರ್ ಬರ್ರಿ ಬರ್ರಿ.
ಸರ್ ನಮಸ್ಕಾರ, ನಾವು ಕೆ ಆರ್ ಎಸ್ ಪಾರ್ಟಿ ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ. ಹಾ, ಇಲ್ಲಿ ಒಂದು ಮಾತ್ರೆ ಬರೆದು ಕೊಟ್ಟಿದ್ದಾರೆ, ಕ್ಯಾಲ್ಸಿಯಂ ಮಾತ್ರೆ. ಅದನ್ನ ಸ್ಟಾಕ್ ಇಲ್ಲ, ನೀವು ಒಂದ್ ತಿಂಗಳು ಬಿಟ್ಟು ಬನ್ನಿ, ಈಗ ಹೊರಗಡೆ ತಗೊಳ್ಳಿ ಅಂತ ಬರ್ದು ಕೊಟ್ಟಿದ್ದಾರೆ ಮೆಗ್ಗಾನ.
ಎಷ್ಟು ಮಾತ್ರ ಹೊರಗಳು ಬರ್ಕೊ
ಬಂದವಳೆ ನೋಡಿ, ಪಾಪ ಇವರು ಪೇಷಂಟ್ ಪಾಪ ಬಂದಿದ್ದಾರೆ.
ಸಣ್ಣ ಪುಟ್ಟ ಕನಿಷ್ಠ ಪಕ್ಷ ಪ್ರಮಾಣದಲ್ಲಿರುವಂತ ಮಾತ್ರೆಗಳು ಸಹ ಇಲ್ಲಿ ಸಿಗ್ತಾ ಇಲ್ಲ.
ಏ
ಯಾಕಂದ್ರೆ ಇವರೆಲ್ಲ ಮೆಡಿಕಲ್ ಗೆ ಮರ್ಜ್ ಆಗಿರ್ತಾರಲ್ಲ, ಕಮಿಷನ್ ಸಿಗುತ್ತಲ್ಲ ಬೇರೆ ಹೊರಗಡೆ ಬರ್ಕೊಟ್ರೆ.
ಇದೊಂದು ಫೋಟೋ ಹೊಡ್ಕೊಳ್ರಿ,
ಹಾಗಾಗಿ
ಅಲ್ಲ
ಫೋಟೋ ಹೊಡ್ಕೊಂಡ್ರ ನೋಡಿ ಅಮ್ಮ, ನಿಮ್ಗೆ ಅರ್ಜೆಂಟ್ ಏನ್ ಇತ್ತಂದ್ರೆ ಅರ್ಜೆಂಟ್ ಇಲ್ಲ ಅಂದ್ರೆ ವೇಟ್ ಮಾಡಿ, ಅವ್ರ ಮುಂದಡೆ ಕೇಳೋಣ ಏನಂತ.
ನೀವು ಇವತ್ತು ಪ್ರಶ್ನೆ ಮಾಡಿದ್ ಒಳ್ಳೇದಿದೆ. ಇದೇ ಪ್ರಶ್ನೆ ಅವತ್ತು ಸೂಪರಿಂಟೆಂಡೆಂಟ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಿದ್ರಲ್ಲ, ಅವತ್ತು ನೀವು ಮಾಡ್ಬೇಕಾಯ್ತು.
ಅರ್ಜೆಂಟ್ ಇತ್ತು ಅಲ್ಲಿ ತೀರಾ ಎಮರ್ಜೆನ್ಸಿ ಬೇಕಂದ್ರೆ ಹೊರಗಡೆ ತಗೊಳ್ಳಿ, ಏನಾಗಲ್ಲ ಒಂದ್ಸಲ.
ಅವತ್ತು ಒಪ್ಕೊಂತ ಇದ್ವಿ, ಪ್ರಾಮಾಣಿಕತೆ ಒಪ್ಕೊಂತಿದ್ವಿ.
ಬಟ್ ವೇಟ್ ಮಾಡ್ತೀನಿ ಅಂದ್ರೆ ವೇಟ್.
ಹಾ
ಅವತ್ತು ಮಾಡಿದ್ರೆ ಯಾಕಂದ್ರೆ ಇವತ್ತು ಇವತ್ತು ಹೇಳೋದ್ ಕೇಳಿ, ಇವತ್ತು ಗೊತ್ತಾ, ಯಾರು ಚೇಳುಗಳ ಕೆಲಸ ಮಾಡೋದಲ್ಲ, ಕಾನೂನುಬದ್ಧ ಕೆಲಸ ಮಾಡಬೇಕು.
ಅಲ್ಲ, ಯಾರಾದ್ರೂ M L A M P ಹಣ್ಣು ಕೊಡಕ್ ಬಂದ್ರೆ ಬಿಡ್ತೀರ ಒಳಗಡೆ?
ಪ್ರಶ್ನೆ ಮಾಡುವಂತ ಸಾಮರ್ಥ್ಯ ಎಲ್ಲರಿಗೂ ಇರ್ಬೇಕು.
ಅವರಿಗೆ ಒಂದ್ ಒಂದ್ ನಿಮಿಷ ಅಯ್ಯ ಇಲ್ಲಿ ನೋಡ್ರಿ,
ಹಾ, ಇವತ್ತು ಮಾಡಿದ್ರೆ ನಮಗೆ ಪ್ರಶ್ನೆ ನೀವು ಅವತ್ತು ಯಾಕೆ ಮಾಡ್ಲಿಲ್ಲ ಅದನ್ನ ಕೇಳ್ತಾರೆ ನಿಮಗೆ. ಯಾಕೆ ಅವತ್ತು ಧೈರ್ಯ ಇಲ್ಲ ನಿಮಗೆ?
ಇಲ್ಲಿ ನೋಡ್ರಿ, ಅವರಿಗೆ ಮೇನ್ ಈಗ ಏನಾಗುತ್ತೆ
ಸರ್ ಬನ್ನಿ ಇಲ್ಲಿ. ನಿಮ್ಮವರು ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ, ಒಳಗಡೆ ಹೋಗೋದಕ್ಕೆ
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು ಮಾತಾಡ್ತೀನಿ. ಈಗ ನಾವು ಸಾರ್ವಜನಿಕರು, ಇದು ಸರ್ಕಾರಿ ಕಚೇರಿ. ಈಗ ಟ್ಯಾಬ್ಲೆಟ್ಸ್ ಗಳನ್ನ ಬರ್ಕೊಟ್ಟಿದ್ದಾರೆ, ಅದನ್ನ ಕೇಳುವಂತ ಹಕ್ಕಿಲ್ವಾ ಒಳಗ್ ಹೋಗಿ?
ಅಲ್ಲ, ಇಲ್ಲಲ್ಲ, ಅಲ್ಲಿ ಆಫೀಸ್ಗೆ ಹೋಗ್ತೀವಿ.
ಆಯ್ತು, ಇದು ಸಾರ್ವಜನಿಕರಿಗೆ ಆಫೀಸಿಗೆ ಹೋಗ್ಲಿ.
ಈ ಕಡೆ ಬನ್ನಿ, ಇದು ಕ್ಯಾಶುಯಾಲಿಟಿ, ಇದು ಕ್ಯಾಶುಯಾಲಿಟಿ.
ಇಲ್ಲಿ ನಾವು ಕ್ಯಾಶುಯಾಲಿಟಿ ಆಯ್ತು. ನಾನು ಅದನ್ನ ಕೇಳ್ತಾ, ಇದು ಕ್ಯಾಶುಯಾಲಿಟಿ ನಮಗೆ ಗೊತ್ತಿದೆ, ನಾನು ಅದನ್ನ ಕೇಳ್ತಾ ಇಲ್ಲ.
ನೀವು ಈಗ ಕೇಳ್ಬೇಕಲ್ವಾ, ಅಧಿಕಾರಿಗಳನ್ನ ಕೇಳ್ಬೇಕು.
ಹಾ,
ಈ ಕಡೆ ಬನ್ನಿ, ಸೈಡಿಗೆ ಬನ್ನಿ. ಪೇಷಂಟ್
ಅಧಿಕಾರಿ ಅಲ್ಲ ಸರ್,
ಅಧಿಕಾರಿಗಳು ಒಂದ್ ನಿಮಿಷ ಒಂದ್ ನಿಮಿಷ ತಡೀರಪ್ಪ, ಹೇಳಿ ಸರ್.
ಇಲ್ಲಿ ನೀವ್ ಯಾಕೆ ಕೇಳ್ತೀರಾ? ಒಂದ್ ನಿಮಿಷ, ಇಲ್ಲಿ ವರ್ಕರ್ಸ್ ಕೇಳಿದ್ರೆ ಸಿಗುತ್ತಾ?
ಹಾ ಸರ್, ವರ್ಕರ್ಸ್ ನಾವ್ಯಾಕೆ ಕೇಳಕ್ ಹೋಗೋಣ?
ಅದಕ್ಕೆಲ್ಲ ಆಫೀಸಿಗೆ ಹೋಗಿ ಬರ್ತೀನಿ, ಬನ್ನಿ, ನಾನು ಬರ್ತೀನಿ ಆಫೀಸಿಗೆ.
ಅಲ್ಲಿ ವರ್ಕರ್ಸಿಗೆ ವರ್ಕರ್ಸಿಗೂ ನಮಗೆ ಸಂಬಂಧ ಇಲ್ಲ, ವರ್ಕರ್ಸಿಗೆ ನಮಗೆ ಸಂಬಂಧ. ನಾ ಕೇಳ್ತಿರೋದು, ನಾನ್ ಹೇಳ್ತಿರೋದು ಫಸ್ಟ್ ನಾವ್ ಹೇಳೋದು ಕೇಳಿ ಫಸ್ಟ್ ಪೂರಾಗಿ. ಈಗ ನಾವ್ ಒಳಗ್ ಹೋಗ್ಬೇಕು, ಯಾರು ಬರ್ಕೊಟ್ಟಾರ ನಮಗೆ ಮಾಹಿತಿ ಬೇಕಲ್ವಾ? ಅಲ್ಲಿ ಅಧಿಕಾರಿಗಳು ತರ ಗಮನ ತರಕ್ಕೆ ಅವ್ರನ್ನ ಕೇಳಕ್ ಹೋದಾಗ ಹ್ಮ್
ಇಲ್ಲಿ ಚೀಟಿ ಇದೆಯಲ್ಲ, ಒಂದ್ ನಿಮಿಷ ಹೇಳ ಕೇಳಿ ಸರ್, ಇಲ್ಲಿ ನಾನು ಹೇಳೋದ್ ಕೇಳಿ ಪೂರ್ತಿ.
ಆಯ್ತವ್ರೆ ನೋಡಿ ಸರ್,
ಒಂದ್ ನಿಮಿಷ
ಎಲ್ಲಿ ಯಾವ ಕೇಸ್ ಶೀಟ್ ಎಲ್ಲ ಚೀಟಿ ಎಲ್ಲಿದೆ?
ಒಂದ್ ನಿಮಿಷ ಒಂದ್ ನಿಮಿಷ ಆ ವಿಷಯ ಬಿಡ್ರಿ, ನಾನ್ ಕೇಳ್ತೀನಿ ಸರ್, ಈ ಕಡೆ
ಒಂದ್ ನಿಮಿಷ ನೀವು ಫಸ್ಟ್ ಹೇಳಿ.
ಚೀಟಿ ಎಲ್ಲಿ?
ಈ ಕಡೆ ನಾನು ಹೇಳ್ತೀನಿ.
ಗಮನಕ್ಕೆ ತರೋದಾಗಿ ನಾವೇ ಬರ್ಬೇಕು.
ಈಗ ಇಲ್ಲಿ ಇಲ್ಲಿ ಬಂದು ಕೇಳಿದ್ರೆ ಏನ್
ಕೆ ಆರ್ ಎಸ್ ಪಾರ್ಟಿ ಬಂದೇ ಪ್ರಶ್ನೆ
ಸರ್ ಇಲ್ಲಿ
ಸಿಗತ್ತೆ?
ಮಾಡ್ಬೇಕು ಅಂದ್ರೆ ಈ ಆಡಳಿತದ ವ್ಯವಸ್ಥೆ ಯಾವ ರೀತಿ ನಡೀತದೆ ಅನ್ನೋದು ನಮ್ಗೆ
ಸ್ಟೋರ್ ರೂಮ್ ಅಲ್ಲಿ ಸಿಗತ್ತೆ ಅಂತ ಹೇಳಿದ್ರು, ಸ್ಟೋರ್ ರೂಮ್ ಕೇಳ್ತೀವಿ ನಾವು.
ಈಗ ರಾಜೇಂದ್ರ ಅವರೇ, I S ಒಂದ್ ನಿಮಿಷ.
ಬೇರೆ ಶೋರೂಮ್ ಹೋಗ್ಬಾರ್ದು. ಯಾಕೆ ಹೋಗ್ತೀರಾ? ಸ್ಟೋರ್ ರೂಮ್ ಹೋಗ್ಬಾರ್ದು, ಅದು ಪ್ರಾಪರ್ ಚಾನಲ್ ಅಂತ ಇರತ್ತಲ್ವಾ?
ಅದೇ ಸರ್, ಈಗ ನಿಮ್ಮ ಇವರು ಈಗ
ಸರ್ ನಾವು ಪ್ರಾಪರ್ ಅವ್ರೆ ಅವರೇ ಹೇಳಿ,
ಪ್ರಾಪರ್ ಚಾನಲ್.
ಸಣ್ಣ ಪುಟ್ಟ ಪ್ರಮಾಣದಲ್ಲಿರುವಂತಹ ಮಾತುಗಳಿಗೆ ಯಾಕೆ ಬರ್ತಾರೆ?
ಪಬ್ಲಿಕ್ ಹೇಳಿ ಗೊತ್ತಾಗ್ಲಿ, ನಮಗೆ ಹೇಳಿ ಗೊತ್ತಾಯ್ತು.
ಈಗ ನೀವು ಸ್ಟೋರಿಗೆ ಹೋಗಿ ಗಲಾಟೆ ಮಾಡಿದ್ರೆ ಏನ್ ಸಿಗುತ್ತೆ?
ಕಾನೂನು ಅವಕಾಶಗಳಿಲ್ವಲ್ಲ?
ಗಲಾಟೆ ಏನು ಸರ್?
ಗಲಾಟೆ ಯಾರು ಮಾಡ್ತೀರಾ ಸರ್? ಗಲಾಟೆ
ಗಲಾಟೆ ನೀವು
ಗಲಾಟೆ
ಗಲಾಟೆ
ಗಲಾಟೆ ಯಾರು ಮಾಡ್ತಿಲ್ಲ.
ಕೇಳಿದ್ರೆ ಅವ್ರು ಕೊಡಕ್ ಬರಲ್ಲ ಸರ್.
ಒಂದ್ ನಿಮಿಷ, ನಾನು ಹೇಳೋದ್ ಕೇಳ್ತೀರಾ?
ಏನ್ ಗೊತ್ತಾ?
I S ಸುಮ್ನೆ ಇರ್ತೀರಾ ನೀವ? ಈಗ ಈಗ ನೋಡಿ ಸರ್, ನಾವು ಸಾರ್ವಜನಿಕರಿಗೆ ಒಳಿತಿಗೋಸ್ಕರ ಬಂದಿರೋದು.
ಗಲಾಟೆ ಮಾಡ್ತೀವಿ ಅಂತ ಹೇಳ್ತೀರ
ಆಯ್ತು,
ನಮ್ಗೆ ಈ ಕಡೆಯಿಂದನೇ ಹೋಗ್ಬೇಕಂತ ಮಾರ್ಗ ಏನ್ ನೀವು ಡಿಸೈಡ್ ಮಾಡೋದು? ನಾವು ಈ ಕಡೆಯಿಂದನೇ ಹೋಗ್ತೀವಿ, ನಮ್ಗೆ ಬೇರೆಯವ್ರದ್ದು ತೊಂದರೆ ಗೊತ್ತಾಗೋದು ಬೇಡವಾ?
ಇದು ಕ್ಯಾಸುಯಾಲಿಟಿ ಕ್ಯಾಸುಯಾಲಿಟಿ ಎಮರ್ಜೆನ್ಸಿ ಇರೋದಲ್ವಾ? ನಿಮ್ಗೆ ಆಫೀಷಿಯಲಿ ವರ್ಕಿಗೆ ಬಂದಿರೋದ್ನ ಆ ಕಡೆಯಿಂದ ಹೋಗಿ ಅಂತ ಹೇಳ್ತಾ ಇರೋದು.
ಇರ್ಲಿ ಸರ್, ಅಫಿಷಿಯಲ್ ವರ್ಕ್ ನಾವು ಇದು ಒಂದಕ್ಕೆ ಬಂದಿಲ್ಲ. ಈಗ ನಾವು ಬಂದಿರೋದಂದ್ರೆ ಇಷ್ಟು ಜನ ಸಾರ್ವಜನಿಕರಿಗೆ ಏನ್ ತೊಂದರೆ ಅಂತ ಗೊತ್ತಾಗೋದು ಬೇಡವಾ?
ಇಲ್ಲ, ಇಲ್ಲಾಸೆ ಹೋಗ್ಬೇಕಾ ನೀವೀಗ? ಈಗ ನಾವ್ ಹೇಳಿದಕ್ಕೆ ನೀವು ಒಪ್ಪಲ್ಲ, ಇಲ್ಲಾಸೆ ಹೋಗ್ಬೇಕಾ? ತೆಗಿರೋ ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಿಲ್ಲ ಅಂದ್ರೆ ನಾವೇನೋ
ನಾವು ಈ ಕಡೆಯಿಂದನೇ ಹೋಗ್ಬೇಕು. ಇವರಿಗೆ
ಸರ್,
ಸರ್ ನಮಗೆ ಅರ್ಥ
ಇದೇ
ನೀವು ಅರ್ಥ ಆಯ್ತಲ್ಲ ಅಷ್ಟೇ.
ಆಗಿದೆ, ನೀವ್ ಅರ್ಥ ಮಾಡ್ಕೊಂತ ಇಲ್ಲ.
ರೂಟಲ್ಲಿ ಹೋಗ್ಬೇಕಂತ ಡಿಸೈಡ್ ಮಾಡಂಗಿಲ್ಲ. ಈಗ ನೋಡಿ,
ಅರ್ಥ ಆಗಿಲ್ಲ, ನಾವು ಆ ಮಾತು ನಮಗೆ ಹೇಳ್ಬೇಡಿ ನೀವು.
ಹೋಗಿ ಹೋಗಿ.
ಒಂದ್ ನಿಮಿಷ ಒಂದ್ ನಿಮಿಷ ಎಸ್.
ಯಾಕೆ ಹಂಗ್ ಮಾಡ್ತೀರಿ ನಂಗಂತ ಅರ್ಥ ಆಗ್ತಿಲ್ಲ.
ಈಗ ನಾವಿಲ್ಲಿ ಸಾರ್ವಜನಿಕರು ರೋಗಿಗಳ ಮಧ್ಯೆ ಹೋದಾಗ ಅವರು ಬೇರೆ ಸಮಸ್ಯೆನೇ ನಮ್ ಗಣನೆ ತಗೊಂಡ್ಬರ್ತಾರೆ. ಅದನ್ನ ನಾವು ಕೇಳ್ಬಿಟ್ಟು ಎರಡ್ ಮೂರ್ ಪ್ರಶ್ನೆ ಕೇಳ್ಬೋದು.
ಇವಾಗ ಜಸ್ಟ್ ಎರಡು ಸಿಗುತ್ತಲ್ಲ ಸರ್.
ಬರೀ ಇದು ಒಂದಕ್ಕೋಸ್ಕರ ನಾವು ದಿನ ಹತ್ತು ಸಮಸ್ಯೆ ಬರಕ್ಕಾಗಲ್ಲ, ಎಲ್ಲಾ ಸಮಸ್ಯೆ.
ಇಲ್ಲೇ ಸಮಸ್ಯೆ ಬಗೆಹರಿಬಹುದು ಅಂತ ನಮ್ಮ ಅಭಿಪ್ರಾಯ. ನಾವೆಲ್ಲ ಪ್ರತಿಯೊಂದು ಸಮಸ್ಯೆ ತಗೊಂಡೋಗಕ್ಕಾಗುತ್ತಾ?
ಆಮೇಲೆ ರೂಟು ದಾರಿ ಡಿಸೈಡ್ ಮಾಡೋದು ನೀವಲ್ಲ.
ಆಯ್ತು, ಬರ್ರಿ, ಹೋಗ್ಬರ್ರಿ ಹೋಗ್ಬರ್ರಿ.
ಬರ್ರಿ ಬರ್ರಿ.
ನಮ್ಮನ್ನ ಏನೋ ಟೆರರಿಸ್ಟ್ಗಳು ನಂಗೆ ಗೇಟಲ್ಲಿ ಅಡ್ಡ ಹಾಕುವಂಥದ್ದು ಏನಿದೆ?
ಬರ್ರಿ ಬರ್ರಿ
ಅವ್ರು
ಬನ್ರಿ. ಅಯಸ್
ಅದೇ ರೀತಿ ನಮ್ಮನ್ನ ಅಡ್ಡ ಹಾಕಿದ್ದು, ಅಡ್ಡ ಹಾಕಿ ಕೇಳ್ತಾ ಇದೀವಿ ಸರ್.
ಅಯಸ್ ಇದು ಬೇರೆ ಬೇರೆ ವಿಡಿಯೋ ಹಾಕೊಳ್ಳಿ. ಅಲ್ಲಿ ಜಾಸ್ತಿ ಅನ್ವಾಂಟೆಡ್ ವಾದ ಮಾಡ್ಬಿಡಿ ಅಷ್ಟೇ, ಅದು ಇಂಪಾರ್ಟೆಂಟ್ ಅಷ್ಟೇ. ಸ್ಟೋರ್ ರೂಮ್ಗೆಲ್ಲ ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಅವ್ರ ಹತ್ರನೇ ಹೋದ್ರೆ ಅವ್ರ ಸ್ಟೋರ್ ರೂಮ್ ಅಲ್ಲೇ ಕರ್ಸ್ತಾರೆ ಅವ್ರು.
ಅವರಿಗೆ ಕರ್ಸ್ಕೊಳ್ಳೋದು.
ಒಂದ್ ನಿಮಿಷ ನೋಡಿ ಅಮ್ಮ, ನಿಮ್ಗೆ ಯಾರಾದ್ರೂ ಔಷಧಿನ ಹೊರಗಡೆ ತನ್ನಿ ಅಂತ ಬರ್ದ್ ಕೊಟ್ಟಿದಾರಾ? ಡಾಕ್ಟರ್ಗಳು ಯಾವ್ದಾದ್ರು ಔಷಧಿ ಹೊರಗಡೆ ತನ್ನಿ ಅಂತ ಬರ್ದ್ ಕೊಟ್ಟಿದಾರಾ?
ಯಾರಾದ್ರೂ ಹೌಸ್ ಕೀಪರ್ ಯಾರಾದ್ರೂ ನಿಮ್ಗೆ ಏನಾದ್ರು ಐವತ್ತು ರೂಪಾಯಿ ನೂರು ರೂಪಾಯಿ ಕೇಳಿದ್ರೆ ನಮಗೆ ದಯವಿಟ್ಟು ಹೇಳಿ ಆಯ್ತಾ?
ಹೊರಗಡೆ ಬರ್ದ್ ಕೊಟ್ಟಿದಾರ ಚೀಟಿ? ಹೊರಗಡೆ ಏನಾದ್ರು ತಗೊಂಡ್ಬರ್ತಿದ್ರಾ? ಆತರ ಇದ್ರೆ ದಯವಿಟ್ಟು ನಮ್ಗೆ ತಿಳಿಸಿ, ದಯವಿಟ್ಟು ಬರ್ರಿ ಬರ್ರಿ. ಆಯ್ತು.
ಯಾರತ್ರ ಇದು ಹೇಳಿ ಸರ್, ಅದ್ರಲ್ಲಿ ಏನಿದೆ ಹೇಳಿ, ಹಂಗೆ ನೀವೊಂದ್ಸಲಿ ತಿಳ್ಕೊಂಡಂಗ ಆಗುತ್ತೆ.
ಏನ್ ಏನಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು
ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡಬಾರ್ದು ಅನ್ನೋದಕ್ಕೆ ಆದೇಶ ಎಲ್ಲಿದೆ? ಇದರಲ್ಲಿ ಹಿಂಪಡೆಯಲಾಗಿದೆ ಅಂತ ಕೊಟ್ಟಿದೆ. ಅಂದ್ರೆ ವಿಡಿಯೋ ಮಾಡೋದಕ್ಕೆ, ವಿಡಿಯೋ ಮಾಡೋ ಚಿತ್ರೀಕರಣ ಮಾಡೋದನ್ನ ಸರ್ಕಾರ ಆದೇಶ ಮಾಡಿದ್ರು.
ಏನ್ ಹಿಂಪಡೆಯಲಾಗಿದೆ?
ಅದಾದ್ಮೇಲೆ ಅವತ್ತಿನ ದಿವಸನೇ ಮಾರನೇ ದಿವಸನೇ ಇದು ತಗೊಂಡಿದ್ದಾರೆ.
ನಮ್ ಫೋನ್ ಎಲ್ಲಿದೆ? ಎಂಡ್ ಆಯ್ತಾ? ಹೋಗ್ತಾ ಇದೆಯಾ?
ಹೋದ್ರ ಹೋದ ಬರ್ರಿ.
ನಿಮ್ಗೆ ಯಾವ್ದಾರ ಮಾತ್ರ ಹೊರಗಡೆ ಬರ್ಕೊಂಡಿದ್ರ?
ನೀವು ಹೇಳಿದ್ರು ಸರ್, ಅವ್ರು ವಿಡಿಯೋ ಮಾಡ್ತಿದಾರೆ ಅಂತ. ಯಾರು, ಸಿದ್ದಣ್ಣ ಗೌಡ್ರು ಅಥವಾ ಮಲ್ಲಿಕಾರ್ಜುನ.